ಹಾಯ್ ಗೈಸ್, ನಮಸ್ತೆ, welcome to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ video Editing. Video Editing ಹೇಗೆ ಮಾಡೋದು, ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಬೇಕು ಅಂತ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ ಥರ ನಾನು ಲೈವಾಗಿ ಒಂದು ವಿಡಿಯೋನ ಎಡಿಟ್ ಮಾಡಿ ತೋರಿಸ್ತೀನಿ. ಇನಿಷಿಯಲಿ ಏನಪ್ಪ ಅಂತಂದರೆ ನಿಮಗೆ ಒಂದು ವಿಡಿಯೋನ ಎಡಿಟ್ ಮಾಡೋಕ್ಕೆ 1 ಅವರ್ ಕೂಡ ತೊಗೋಬೋದು, ಹಾಫ್ ಆನ್ ಅವರ್ ಕೂಡ ತೊಗೋಬೋದು, ಇಲ್ಲ ಬೇಗನೆ ನೀವು ಕಲ್ತ್ಕೋಬೋದು. ನನಗೆ ಏನಪ್ಪ ಆಯಿತು ಅಂದರೆ ಫಸ್ಟ್ ವಿಡಿಯೋ ಎಡಿಟ್ ಮಾಡೋಕ್ಕೆ ನನಗೆ 1 ಅವರ್ ಆಯಿತು, ಆಯಿತಾ. ಯಾವಾಗ ನಾನು ಎಡಿಟಿಂಗ್ ಆ್ಯಪ್ನ ಎಕ್ಸ್ಪ್ಲೋರ್ ಮಾಡಿದೆ ಆವಾಗ ನನಗೆ ಕ್ಲಿಯರಾಗಿ ಗೊತ್ತಾಯಿತು ಯಾವ್ಯಾವ ಆಪ್ಷನ್ನು ಹೆಂಗೆ ಯೂಸ್ ಮಾಡ್ಕೋಬೋದು ಅಂತ. ನಿಮಗೂ ಅಷ್ಟೇ, ಈಗ ನೀವೆಲ್ಲರೂ ಆಲ್ರೆಡಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಇದೆಲ್ಲ ಯೂಸ್ ಮಾಡ್ತೀರಾ ಅಂದರೆ ಈ ಎಡಿಟಿಂಗ್ ಕೂಡ ನಿಮಗೆ ತುಂಬ ಸುಲಭ ಆಗಿರುತ್ತೆ. ನಾನೀಗ ತೋರಿಸೋ ವೀಡಿಯೋನ ನೀವು ನೋಡಿದ್ರೆ ಯಾವುದೇ ಮಕ್ಕಳಾದರೂ ಸಹ ಎಡಿಟಿಂಗ್ ಕಲ್ತ್ಕೊಂಡ್ಬಿಡ್ತೀರ. video Editing ಮಾತ್ರನೇ ಇಂಪಾರ್ಟೆಂಟ್ ಅಲ್ಲ. ನಾವು ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ, ಮತ್ತು ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ, ಅದರಲ್ಲಿ ಹೋಗಿ ನಮ್ಮ ಇನ್ಫಾರ್ಮೇಷನ್ ಎಲ್ಲ ಅಪ್ಡೇಟ್ ಮಾಡಿ ವೆರಿಫಿಕೇಷನ್ ಪಾಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಬೇರೆ ವಿಡಿಯೋದಲ್ಲಿ ಯೂಟ್ಯೂಬ್ ಅಕೌಂಟ್ ಹೇಗೆ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ ಸ್ಟುಡಿಯೋನ ಹೇಗೆ ಅಪ್ಡೇಟ್ ಮಾಡ್ಕೊಳ್ಳೋದು, ವೆರಿಫಿಕೇಷನ್ ಮಾಡ್ಕೊಳ್ಳೋದು, ಹೇಗೆ ಮಾನಿಟೈಸೇಷನ್ ಮಾಡ್ಕೊಳ್ಳೋದು ಅನ್ನೋದನ್ನೆಲ್ಲ ಬೇರೆ ವಿಡಿಯೋದಲ್ಲಿ ತಿಳಿಸ್ತೀನಿ. video Editing ಮಾಡೋದಕ್ಕೆ ಲ್ಯಾಪ್ಟಾಪ್ ಬೇಕು, ಸಿಸ್ಟಮ್ಸ್ ಬೇಕು, ಅಪ್ಲಿಕೇಶನ್ ಸಬ್ಸ್ಕ್ರಿಪ್ಷನ್ ಬೇಕು, ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಮ ಮೊಬೈಲಲ್ಲೇ ಕೇವಲ ಒಂದೇ ಅಪ್ಲಿಕೇಶನಲ್ಲಿ ನೀವು ಎಲ್ಲ ಥರ ಸೆಟ್ಟಿಂಗ್ಸು, ಎಲ್ಲ ಥರ ಎಡಿಟಿಂಗ್ಸು ಮಾಡ್ಬೋದು. ಅದು ಹೇಗಪ್ಪ ಅಂತ ಅಂದರೆ ನಾನಿವಾಗ ತೋರಿಸ್ತೀನಿ ನೋಡಿ.
ಮೊದಲನೇದಾಗಿ ವಿಡಿಯೋ ಎಡಿಟ್ ಮಾಡೋದಕ್ಕೆ ತುಂಬಾ ಅಪ್ಲಿಕೇಶನ್ಸ್ ಇದ್ದಾವೆ. ಕಿನಿ ಮಾಸ್ಟರು, ಇನ್ ಶಾರ್ಟ್ಸು, ತುಂಬಾ ಅಪ್ಲಿಕೇಶನ್ಸ್ ಇದ್ದಾವೆ. ನಾನು ಇನ್ ಶಾರ್ಟ್ಸಲ್ಲಿ ನೋಡಿ ಈ ಥರ ಅಪ್ಲಿಕೇಶನ್ ಇರುತ್ತೆ. ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಬಂದಮೇಲೆ ವೀಡಿಯೋಸು, ಫೋಟೋಸು ಮಾಡ್ಬೋದು, ಕೊಲೇಜ್ ಮಾಡ್ಬೋದು. ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ವೀಡಿಯೋ ಸೆಲೆಕ್ಟ್ ಮಾಡಿ, ಇದು ಆಲ್ರೆಡಿ ಮಾಡಿರೋದು ಎಕ್ಸಿಸ್ಟಿಂಗಲ್ಲಿ ಇರುತ್ತೆ. ನ್ಯೂಗೆ ಹೋಗಿ ಯಾವುದ್ಯಾವುದು ನಮಗೆ ವೀಡಿಯೋ ಬೇಕು ಎಡಿಟಿಂಗ್ಗೆ ಆ ಎಲ್ಲ ವೀಡಿಯೋಸ್ನು ಒಂದೇ ಸಲ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಸೆಲೆಕ್ಟ್ ಆಯ್ತಲ್ವ, ಆ್ಯಡ್ ಕೊಟ್ಟು ನೋಡಿ ಈ ಥರ ಕರೆಕ್ಟಾಗಿ ಒನ್ ಬೈ ಒನ್ನೇ ಮಾಡ್ಕೋಬೇಕು. ಆವಾಗ ಅದು ಒನ್ ಬೈ ಒನ್ ಈಸಿ ಮಾಡೋಕ್ಕೆ, ಎಡಿಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆನಾ? ಹಿಂದೆ ಮುಂದೆ ಆಯಿತು ಅಂದರೆ ಮತ್ತೆ ಕಷ್ಟ ಆಗುತ್ತೆ. ಓಕೆನಾ? ಎಲ್ಲ ವೀಡಿಯೋಸು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಪ್ಲೇ ಕೊಟ್ಟರೆ ಗೊತ್ತಾಗುತ್ತೆ ನಿಮಗೆ ಇದು ನಾವು ಯಾವ ಥರ ವೀಡಿಯೋ ಮಾಡಿರ್ತೀವಿ ಆ ಶೇಪಲ್ಲಿರುತ್ತೆ. ಕ್ಯಾನ್ವಾಸ್ಗೆ ಹೋಗಿ ಕ್ಯಾನ್ವಾಸಲ್ಲಿ ನೋಡಿ, ಇದು ಯೂಟ್ಯೂಬ್ ಸಿಂಬಲ್ ಇದೆಯಲ್ಲ, ಯೂಟ್ಯೂಬ್ಗೆ ಯಾವ ವೀಡಿಯೋ ಹಾಕ್ತಾಯಿದ್ದೀರಾ ಅಂದರೆ ಈ ಯೂಟ್ಯೂಬ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದು ಇನ್ ಶಾರ್ಟ್ಸ್ಗೆ, ಇದು ಇನ್ಸ್ಟಾಗ್ರಾಮ್ಗೆ, ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ, ಓಕೆನಾ? ಮತ್ತು ಇದು ಒನ್ ರೈಟ್ ಮಾರ್ಕ್ ಇದೆಯಲ್ಲ, ಈ ರೈಟ್ ಮಾರ್ಕ್ ಮಾಡಿದ್ರೆ ಇದು ಒಂದೇ ವಿಡಿಯೋ ಮಾತ್ರ ಈ ಫಾರ್ಮೆಟಲ್ಲಿ ಬರುತ್ತೆ. ಅದೇ ಇಲ್ಲಿ ಡಬಲ್ ಕ್ಲಿಕ್ ಇದೆಯಲ್ಲ, ಇದನ್ನು ಮಾಡಿ ಅಪ್ಲೈ ಆಲ್ ಕೊಟ್ಟರೆ ಎಲ್ಲ ವೀಡಿಯೋಸ್ಗೂ ಅದೇ ಫಾರ್ಮೆಟ್ ಅಪ್ಲೈ ಆಗಿರುತ್ತೆ. ಎಲ್ಲ ವಿಡಿಯೋನೂ ಒಂದೇ ಫಾರ್ಮೆಟಲ್ಲಿ ಬರೋದ್ರಿಂದ ಪ್ರತಿ ಸಲ ಒಂದೊಂದೇ ವಿಡಿಯೋ ಹೋಗಿ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ತಪ್ಪುತ್ತೆ. ಮತ್ತು ಪ್ಲೇ ಕೊಟ್ಬಿಟ್ಟು ನೋಡಿ, ಇವಾಗ ನೆಕ್ಸ್ಟು ನಾವೇನು ಮಾಡಬೇಕು ಅಂದರೆ ವಾಲ್ಯೂಮ್ಗೆ ಹೋಗಬೇಕು. ವಾಲ್ಯೂಮ್ಗೆ ಹೋಗಿ ನಮ್ಮ ಬ್ಯಾಕ್ಗ್ರೌಂಡ್ ನಾಯ್ಸ್ ಏನೇನೋ ರೆಕಾರ್ಡ್ ಆಗಿರುತ್ತೆ, ನಮ್ಮ ಮನೇಲಿ ಮಾತಾಡೋದು ಅದು ಇದು ಎಲ್ಲ ರೆಕಾರ್ಡ್ ಆಗಿರುತ್ತೆ. ಇದರಲ್ಲಿ ಈ ಬ್ಯಾಕ್ಗ್ರೌಂಡ್ ನಾಯ್ಸ್ನ ಫುಲ್ಲು ಮ್ಯೂಟ್ ಮಾಡಬೇಕಾಗುತ್ತೆ. ಇದು ಆಲ್ರೆಡಿ ನಾನು ಮ್ಯೂಟ್ ಮಾಡಿಟ್ಟಿದ್ದೀನಿ, ಅದಕ್ಕೆ ಅದು ಬರ್ತಾಯಿಲ್ಲ. ಮ್ಯೂಟ್ ಆಗಿದೆ ಎಲ್ಲನೂ. ನೀವು ಮ್ಯೂಟ್ ಮಾಡಬೇಕಾದ್ರೆ ಈ ಥರ ವಾಲ್ಯೂಮ್ಗೆ ಹೋಗಿ ಇದಿದೆಯಲ್ಲ, ಇದನ್ನು ಫುಲ್ಲು ಝೀರೋಗೆ ಎಳೆದ್ಬಿಟ್ಟು ಈ ಡಬಲ್ ಕ್ಲಿಕ್ ಮೇಲೆ ಮಾಡಿ ಅಪ್ಲೈ ಆಲ್ ಕೊಟ್ಟರೆ ಈ ಥರ ಎಲ್ಲದಕ್ಕೂ ಅಪ್ಲೈ ಆಗಿರುತ್ತೆ. ಈಗ ನನ್ನರಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಇಲ್ಲ, ಓಕೆನಾ? ನೋಡಿ, ಈ ವಿಡಿಯೋಲ್ಲಿದೆ, ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ನೋಡಿ, ಇನ್ನೊಂದು ಸಲ ವಿಡಿಯೋ ತೋರಿಸ್ತೀನಿ ನೋಡಿ. ನೋಡಿದ್ರೆ ಇದರಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ಗೊತ್ತಾಗ್ತಾ ಇದೆಯಾ? ಇಷ್ಟು ನಾಯ್ಸ್ ಇದೆ. ಇದನ್ನು ಝೀರೋಗೆ ಎಳಿಬೇಕು. ಈ ಥರ ಝೀರೋ ಹಾಕಿಬಿಟ್ಟು ಈ ಡಬಲ್ ಕ್ಲಿಕ್ ಮೇಲೆ ಡಬಲ್ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೈ ಟು ಆಲ್ ಕೊಟ್ಟರೆ ಇವಾಗ ಎಲ್ಲ ವೀಡಿಯೋಸು ಮ್ಯೂಟ್ ಆಗಿರುತ್ತೆ. ಆಯಿತಾ? ನಿಮಗೇನಾದರೂ ಇದರಲ್ಲೇ ಮ್ಯೂಸಿಕ್ ಬೇಕು ಅಂದರೆ ಆಡಿಯೋಗೆ ಹೋಗ್ಬಿಟ್ಟು ಮ್ಯೂಸಿಕ್ಕು ಇಲ್ಲ ಇಲ್ಲೇ ರೆಕಾರ್ಡು ಎಲ್ಲ ಮಾಡ್ಕೋಬೋದು. ಮತ್ತು ಸ್ಟಿಕ್ಕರು, ಟೆಕ್ಸ್ಟು, ಎಫೆಕ್ಟ್ ಏನಾದರೂ ಚೇಂಜ್ ಮಾಡೋದಿದ್ರೂ ಮಾಡ್ಬೋದು. ಫಿಲ್ಟರ್ ಬೇಕಾದರೆ ಚೇಂಜ್ ಮಾಡ್ಬೋದು. ಓಕೆನಾ? ನಿಮಗೆ ಈ ಸೆಟ್ಟಿಂಗ್ಸ್ ಎಲ್ಲ ಯೂಸ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋಗ್ಬಿಡುತ್ತೆ. ಯಾವ್ದು ಮಾಡಿದ್ರೆ ಏನಾಗುತ್ತೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಯಾವುದಾದ್ರೂ ವೀಡಿಯೋ ಬೇಡ ಅಂತಂದರೆ ಡಿಲೀಟ್ ಕೊಟ್ಟರೆ ಆ ವಿಡಿಯೋ ಸೆಲೆಕ್ಟ್ ಮಾಡಿಬಿಟ್ಟು, ಈಗ ವಿಡಿಯೋ ಸೆಲೆಕ್ಟ್ ಆಗಿದೆಯಲ್ಲ, ಡಿಲೀಟ್ ಕೊಟ್ಟರೆ ಈ ವಿಡಿಯೋ ಸೆಲೆಕ್ಟ್ ಆಗಿಬಿಡುತ್ತೆ, ಡಿಲೀಟ್ ಆಗಿಬಿಡುತ್ತೆ. ಆಯಿತಾ? ಎಲ್ಲಿಗೆ ಬೇಕೋ ಅಲ್ಲಿಗೆ ಕಟ್ ಕೂಡ ಮಾಡ್ಕೋಬೋದು. ನೋಡಿ, ಈಗ ವಿಡಿಯೋ ಇದು ಲೆಂತ್ ಇದೆ, ನನಗೆ ಲಾಸ್ಟಲ್ಲೆಲ್ಲ ಬೇಡ ಅನ್ನಿಸ್ತಾ ಇದೆ. ಪ್ರೀ ಕಟ್ ಕೊಟ್ಬಿಟ್ಟು ನೋಡಿ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ತೊಗೊಂಡು ಡ್ರ್ಯಾಗ್ ಮಾಡಿ ಕೊಟ್ಟರೆ ಈಗ ವಿಡಿಯೋ ಕಟ್ಟಾಗಿದೆ ಅದು.
ನೋಡ್ತಾ ಇದ್ದೀರಲ್ಲ, ಹಿಂಗೆ ವಿಡಿಯೋ ಪ್ಲೇ ಮಾಡಿ ನೋಡ್ಕೋಬೇಕು. ನಮಗೆ ಎಲ್ಲಿ ತುಂಬ ಲೆಂತ್ ಅನ್ನಿಸ್ತಾ ಇದೆ ಅಲ್ಲೆಲ್ಲ ಕಟ್ ಮಾಡ್ಕೋಬೇಕು. ವಾಯ್ಸ್ ಓವರ್ ನಾವು ಎಲ್ಲಿವರೆಗೂ ಕೊಡ್ಬೋದು ಎಲ್ಲ ನೋಡಿಕೊಂಡು ನಮ್ಮ ಪ್ಲ್ಯಾನ್ ಪ್ರಕಾರ ಫಸ್ಟು ಎಲ್ಲ ಎಡಿಟ್ ಮಾಡಿ ಇಟ್ಕೋಬೇಕು. ಮತ್ತು ಇವಾಗ ನಾನು ಸ್ಲೋ ಮೋಷನ್ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಹಿಂಗೋಗಿ ಇಲ್ಲಿ ಸ್ಪೀಡ್ ಅಂತ ಇದೆ ಅಲ್ಲ, ಸ್ಪೀಡ್ ಇದೆಯಲ್ಲ, ಈ ಸ್ಪೀಡ್ ಮೇಲೆ ಕ್ಲಿಕ್ ಮಾಡಿ. ಈಗ ಸ್ಟ್ಯಾಂಡರ್ಡ್ ಇದೆ ಅಲ್ವಾ, ಇದು ಆಪ್ಷನ್ನು ಸ್ಟ್ಯಾಂಡರ್ಡಲ್ಲಿದೆ. ಒನ್ನಲ್ಲಿದ್ದರೆ ನಾರ್ಮಲ್ ಸ್ಪೀಡಲ್ಲಿ ಬರ್ತಾ ಇರುತ್ತೆ. ಇದು ಸ್ವಲ್ಪ ಇಲ್ಲಿ 0.2 ಇದೆಯಲ್ಲ ಅಲ್ಲಿವರೆಗೂ ಎಳ್ಕೊಂಡು ಹೋಗ್ಬಿಟ್ರೆ ಫುಲ್ಲು ಸ್ಲೋ ಆಗಿಬಿಡುತ್ತೆ. ಸ್ವಲ್ಪ ಮಾತ್ರ ನಾನು ಎಳ್ಕೊತೀನಿ. ಇಷ್ಟು ಮಾಡಿದ್ರೆ ಇಲ್ಲಿ ರೈಟ್ ಮಾರ್ಕ್ ಕೊಟ್ಟರೆ ಆ ವಿಡಿಯೋದಲ್ಲಿ ಅದು ಮಾತ್ರ ಸ್ಲೋ ಆಗಿರುತ್ತೆ ನೋಡಿ. ಆ ವಿಡಿಯೋ ಮಾತ್ರ ಸ್ಲೋ ಆಗಿ ಅದೇ ಸ್ಪೀಡಲ್ಲಿ ಬರುತ್ತೆ ಎಲ್ಲನೂ. ಅದೇ ನಾವು ಸ್ಪೀಡ್ ಕೊಟ್ಬಿಟ್ಟು ಕರ್ವ್ ಅಂತ ಇದೆಯಲ್ವ, ಈಗ ಸ್ಟ್ಯಾಂಡರ್ಡಲ್ಲೇ ಫಾಸ್ಟಿಂಗ್ ಮಾಡೋದು ತೋರಿಸ್ತೀನಿ ನೋಡಿ. 2ಗೆ ಇಟ್ಕೊಬಿಟ್ರೆ ಇದು 200% ಸ್ಪೀಡ್ ಆಗಿಬಿಡುತ್ತೆ. ಇವಾಗ ನೋಡಿ, ಈಗ ಸ್ಪೀಡಾಗಿದೆ ಅದು. ಅದೇ ಇನ್ನೊಂದು ಸಲ ಸ್ಪೀಡ್ ಕೊಡ್ತೀನಿ. ಕರ್ವ್ ಅಂತ ಇದೆಯಲ್ಲ, ಕರ್ವ್ಗೆ ಹೋದರೆ ನೋಡಿ ಸ್ಪೀಡ್ ಬೇಕಂದರೆ ಸ್ಪೀಡ್ ಮಾಡ್ಕೋಬೋದು, ಎಲ್ಲಿ ಸ್ಲೋ ಬೇಕೋ ಅಲ್ಲಿ ಸ್ಲೋ ಮಾಡ್ಬೋದು. ನಮ್ಗೆ ಹೆಂಗೆ ಬೇಕೆ ಹಾಗೆ ಅದನ್ನು ಸೆಟ್ ಮಾಡ್ಕೋಬೋದು ಆಯಿತಾ. ಎಲ್ಲಿ ಬೇಕೋ ಅಲ್ಲಿ ಇಟ್ಬಿಟ್ಟು ಈ ಥರ ಈ ಲೈನ್ ಎಳೆದ್ಬಿಟ್ಟು ನಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹಿಂಗೆ ಮಾಡ್ಕೋಬೋದು. ಈಗ ನೋಡಿ ಪ್ಲೇ ಮಾಡ್ತೀನಿ ವಿಡಿಯೋ. ಎಲ್ಲದರಲ್ಲಿ ಫಾಸ್ಟ್ ಆಗುತ್ತೆ, ಎಲ್ಲಿ ಬೇಕೋ ಅಲ್ಲಿ ಸ್ಲೋ ಆಗುತ್ತೆ. ನೀವು ವಿಡಿಯೋ ಮಾಡ್ಕೊಂಡಿರ್ತೀರಲ್ವ, ಅದು ನೋಡಿ ನಿಮ್ಗೆ ಎಲ್ಲಿಗೆ ಸ್ಪೀಡ್ ಬೇಕು ಎಲ್ಲಿಗೆ ಸ್ಲೋ ಬೇಕು ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೋಬೋದು. ಓಕೆನಾ? ನಾನು ಈ ವಿಡಿಯೋ ಎಡಿಟ್ ಮಾಡಿ ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಿಮ್ಮ ಮುಂದೆನೇ ಎಡಿಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇದು ಮಿಕ್ಸಿ ಪಾರ್ಟ್ ಏನಿದೆ, ಈ ಮಿಕ್ಸಿ ಪಾರ್ಟು ಬೇಡ ನನಗೆ ಮಿಕ್ಸಿ ಆನ್ ಮಾಡೋದು. ಸೊ ನಾನು ಇದು ಈ ವಿಡಿಯೋ ಪ್ಲೇ ಆಗ್ತಾಯಿದೆ ಅಲ್ವಾ ನೋಡಿ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ಹೀಗೆ ಸೆಲೆಕ್ಟ್ ಆಗುತ್ತೆ ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತ. ಈ ವಿಡಿಯೋ ನನಗೆ ಬೇಡ, ಡಿಲೀಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಆ ವಿಡಿಯೋ ಮಿಕ್ಸಿದಿಲ್ಲ, ನಂತರ ಮಿಕ್ಸಿದು ವಿಡಿಯೋ ಇಲ್ಲ, ಮಸಾಲೆ ರುಬ್ಬಿದ್ದು ಆಮೇಲೆ ಒಂದು ವಿಡಿಯೋ ಇತ್ತು, ಅದು ಬರ್ತಾಯಿದೆ ಇಲ್ಲಿ. ಯಾವ್ಯಾವುದು ಎಲ್ಲೆಲ್ಲಿಗೆ ಬೇಕೋ ಅಲ್ಲಿ ಕಟ್ ಮಾಡೋದು, ಸ್ಪೀಡ್ ಮಾಡೋದು, ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ ತೆಗೆದು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆಲ್ಲ ಮಾಡ್ಕೊಬಿಟ್ಟು ಲಾಸ್ಟಲ್ಲಿ ನೀವು ವಾಯ್ಸ್ ಓವರ್ ಕೊಡಬೇಕಾಗುತ್ತೆ.
ನೋಡಿ, ಈಗ ವಿಡಿಯೋ ಫಸ್ಟಿಂದ ಎಲ್ಲ ಎಡಿಟ್ ಆಗಿದೆ. ಈಗ ಲಾಸ್ಟಲ್ಲಿ ನೀವು ವಾಯ್ಸ್ ಓವರ್ ಕೊಡಬೇಕು. ವಾಯ್ಸ್ ಓವರ್ಗೆ ಆಪ್ಷನ್ಸ್ ನೋಡಿ ತೋರಿಸ್ತೀನಿ. ಇದು ಆಡಿಯೋ ಅಂತ ಇದೆ ಅಲ್ವಾ, ಆಡಿಯೋಗೆ ಹೋಗಿ ನೀವು ಮ್ಯೂಸಿಕ್ ಕೊಡ್ತೀರಾ ಅಂದರೆ ಮ್ಯೂಸಿಕ್ಕನ್ನೇ ಹಾಕಿ ಇದು ಮಾಡ್ಬೋದು. ಇಲ್ಲ AI speech ಇಲ್ಲಿದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಮಾತಾಡೋದು AI speech ಥರನೇ ಬರುತ್ತೆ. ಇಲ್ಲ ಅಂದರೆ ನೀವು ರೆಕಾರ್ಡ್ ಅಂತ ಇದೆ ಅಲ್ವಾ, ಅದು ಬೆಸ್ಟು. ನಮ್ಮ ವಾಯ್ಸು ನಾವು ರೆಕಾರ್ಡ್ ಕೊಡ್ತೀವಿ ಅಂದರೆ ಇವಾಗ ಅದನ್ನು ಸೆಲೆಕ್ಟ್ ಮಾಡ್ಕೊಬಿಟ್ಟು ರೆಕಾರ್ಡು ಇಲ್ಲಿ ಓಕೆ ಕೊಟ್ಟರೆ ಇಲ್ಲ ವಿಡಿಯೋಗೆ ತಕ್ಕಂಗೆ ರೆಕಾರ್ಡ್ ಆಗ್ತಾ ಹೋಗುತ್ತೆ. ನೋಡಿ, ಈಗ ರೆಕಾರ್ಡ್ ಆಗ್ತಾಯಿದೆ. ನಾನು ಮಾತಾಡ್ತಾ ಇರೋದು ಈಗ ಆಲ್ರೆಡಿ ರೆಕಾರ್ಡ್ ಆಗ್ತಾಯಿದೆ. ಈ ವಿಡಿಯೋಲಿ ಹೆಂಗೆ ಹೆಂಗೆ ಬರುತ್ತೆ ಅದಕ್ಕೆ ತಕ್ಕಂಗೆ ನಾವು ಮಾತಾಡ್ತಾ ಹೋಗಬೇಕು. ಈಗ ಯೂಟ್ಯೂಬಲ್ಲಿ ಸಹ ನೋಡಿ ಈ ಫಾರ್ಮೆಟಲ್ಲಿ ಬರ್ತಾ ಇರುತ್ತೆ. ಆಯಿತಾ? ಎಲ್ಲಿಗೆ ಬೇಕೋ ಅಲ್ಲಿಗೆ ಸ್ಟಾಪ್ ಮಾಡ್ಕೋಬೋದು. ಮತ್ತು ಬೇಡ ಅಂತ ಅಂದರೆ ರಿವರ್ಸ್ ಹೋಗ್ಬೋದು. ಓಕೆನಾ? ಬ್ಯಾಕ್ ಹೋದರೆ ವಿಡಿಯೋ ಎಲ್ಲ ಕ್ಯಾನ್ಸಲ್ ಆಗಿರುತ್ತೆ ಆಡಿಯೋ. ಮತ್ತು ಆಡಿಯೋ ಫ್ರೆಶ್ ಆಗಿ ಕೊಡಬೇಕು ಅಂತ ಅಂದರೆ ಈ ಥರ ಕೊಟ್ಕೋಬೋದು. ನಮಗೆ ಎಲ್ಲಿವರೆಗೂ ಆಡಿಯೋ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಅಲ್ಲಿವರೆಗೂ ಕೊಡೋದು, ಮತ್ತು ಸ್ಟಾಪ್ ಮಾಡ್ಕೊಳ್ಳೋದು, ಮತ್ತು ಪ್ಲ್ಯಾನ್ ಮಾಡಿ ಎಲ್ಲಿಗೆ ಹೆಂಗೆ ಆಡಿಯೋ ಕೊಡಬೇಕು ಅಂತ ಯೋಚನೆ ಮಾಡಿ ಕೊಟ್ಕೋಬೋದು. ಆಯಿತಾ? ಫುಲ್ ಎಲ್ಲ ಆಡಿಯೋ ಮುಗ್ದಾದಮೇಲೆ ಇಲ್ಲಿ ರೈಟ್ ಮಾರ್ಕ್ ಇದೆಯಲ್ಲ, ರೈಟ್ ಮಾರ್ಕ್ ಕೊಡಬೇಕು. ವಿಡಿಯೋ ಎಲ್ಲ ಫುಲ್ಲು ರೆಡಿಯಾಗಿರುತ್ತೆ. ಆಮೇಲೆ ರೈಟ್ ಮಾರ್ಕ್ ಕೊಟ್ಟರೆ ಆ ವಾಯ್ಸ್ ಓವರು ಈ ವಿಡಿಯೋಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಎರಡು ಕಾಂಬಿನೇಷನಲ್ಲಿ ಬರುತ್ತೆ. ಇದೆಲ್ಲ ಎಡಿಟಿಂಗ್ ಆಯಿತಾ? ಇಷ್ಟು ಎಡಿಟಿಂಗ್ ಆದಮೇಲೆ ವಿಡಿಯೋ ಸೇವ್ ಮಾಡೋದು ಹೆಂಗಪ್ಪ ಅಂತಂದರೆ, ಇನ್ನೊಂದು ಏನಾದರೆ ನಿಮ್ಗೆ ಎಲ್ಲಾದರೂ ಸೆಂಟ್ರಲ್ಲಿ ಇನ್ನೂ ವಿಡಿಯೋನೋ ಫೋಟೋನೋ ಏನಾದರೂ ಆ್ಯಡ್ ಮಾಡಬೇಕಿತ್ತು, ಮಿಸ್ ಮಾಡ್ಕೊಬಿಟ್ಟೆ ಅಂದರೆ ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಈಗ ಇಲ್ಲಿಗೆ ಹೋಗೋದು, ಇಲ್ಲಿ ಬೇಕಿತ್ತು ಇನ್ನೊಂದು ವಿಡಿಯೋ ಅಂದರೆ ಪ್ಲಸ್ ಮಾರ್ಕ್ ಕೊಟ್ಟು ಫೋಟೋ ಕೊಟ್ಟರೆ ಗ್ಯಾಲ್ರಿಗೆ ಹೋಗುತ್ತೆ. ಮತ್ತು ಗ್ಯಾಲ್ರೀಲಿ ಯಾವ್ದು ಬೇಕು ಅಂತ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿದ್ರೆ ಸಾಕು, ಇಲ್ಲಿಗೆ ಬರುತ್ತೆ ಆ ವಿಡಿಯೋ. ಮತ್ತು ಅದೊಂದು ವಿಡಿಯೋಗೆ ಏನೇನು ಸೆಟ್ಟಿಂಗ್ಸ್ ಮಾಡಬೇಕು ಅದೆಲ್ಲ ಮಾಡ್ಕೊಂಬಿಡಿ. ಕೊನೆಗೆ ಇಷ್ಟೆಲ್ಲ ಎಡಿಟಿಂಗ್ ಆದಮೇಲೆ ಡೌನ್ಲೋಡ್ ಮಾಡೋದು ಹೇಗೆ ಅಂದರೆ ಇದು ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇದೆಯಲ್ಲ, ಇಲ್ಲಿ ಎಕ್ಸ್ಪೋರ್ಟ್ ಕ್ಲಿಕ್ ಮಾಡಿ ರೆಸೊಲ್ಯೂಷನ್ನಲ್ಲಿ 720p, ಓಕೆನಾ, 720p ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಮಿಕ್ಕಿದ್ದೆಲ್ಲ ಹಂಗೆ ನಾರ್ಮಲಾಗಿದ್ರೂ ನಡೆಯುತ್ತೆ. ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಟ್ಟರೆ ಡೌನ್ಲೋಡ್ ಆಗೋಗ್ಬಿಡುತ್ತೆ. ನಂದು ಫೋನ್ ಮೆಮೊರಿ ಫುಲ್ ಆಗಿದೆ, ಸೊ ಹಿಂಗೆ ತೋರಿಸ್ತಾ ಇದೆ ಅಷ್ಟೇ. ಎಕ್ಸ್ಪೋರ್ಟು 720 ಸೆಲೆಕ್ಟ್ ಮಾಡಿ ಎಕ್ಸ್ಪೋರ್ಟ್ ಕೊಟ್ಟರೆ ನಿಮಗೆ ಗ್ಯಾಲರಿಲಿ ಫುಲ್ ವಿಡಿಯೋ ಬರುತ್ತೆ. ನೀವು ನಾರ್ಮಲಾಗಿ ಹೋಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು.
ಸೊ ಇಲ್ಲಿಗೆ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹೊಸ ಒಂದು ಎರಡು ವೀಡಿಯೋಸ್ನ ಕಷ್ಟಪಟ್ಟು ಮಾಡಿ ಹಾಕಿರ್ತಾರೆ, ಬಟ್ ವ್ಯೂಸ್ ನೋಡಿದ್ರೆ 10, 12 ಆ ಥರ ವ್ಯೂಸ್ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಬರಲ್ಲ. ಅದರಿಂದ ಏನಾಗುತ್ತೆ, ಅವ್ರು ಡಿಮೋಟಿವೇಟ್ ಆಗಿ ಮತ್ತೆ ಅಲ್ಲಿಗೆ ವೀಡಿಯೋ ಮಾಡೋದನ್ನೇ ಸ್ಟಾಪ್ ಮಾಡಿಬಿಡ್ತಾರೆ. ಆ ಥರ ಆಗಬಾರ್ದು. ನ್ಯೂ ವ್ಲಾಗರ್ಸ್ ಏನೇನಿದ್ದೀರಾ ಅವರು ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನನಗೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ ಒಂದು ಕಮೆಂಟ್ ಹಾಕಿ, ನಾನು ವಾಪಸ್ ಆ ಕಮೆಂಟ್ ಮೂಲಕನೇ ವಾಪಸ್ ನಾನು ಸಬ್ಸ್ಕ್ರೈಬ್ ಮಾಡಿ ನಿಮಗೆ ರಿಪ್ಲೈ ಮಾಡ್ತೀನಿ. Let's grow together ಅಂತ ಹೇಳ್ತೀನಿ ನಾನು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೂಡ ಫುಲ್ ನೋಡಿ ಆಯಿತಾ. I wish ಎಲ್ಲ ಹೆಣ್ಮಕ್ಳು ಅವರು ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾರೋ ಇಲ್ಲ ಆಫೀಸ್ಗೆ ಹೋಗೋರು ಇರ್ತಾರೆ, ಇನ್ನೂ ಫ್ರೀ ಟೈಮ್ ಇರೋರು ಈ ಥರ ವ್ಲಾಗ್ ಮಾಡೋರು ಇರ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗಲಿ, ಎಲ್ಲ ಹೆಣ್ಮಕ್ಳು ಬೆಳೀಲಿ, ಅವರ ಸ್ವಂತ ದುಡಿಮೆಯಿಂದ ಬದುಕೋ ಹಾಗಾಗಲಿ ಅಂತ ನಾನು ಆಶಿಸ್ತೀನಿ. Thank you so much.
ನೋಡಿದ್ರಿ ಅಲ್ವಾ, ಇವಾಗ ನಿಮಗೆ ಎಡಿಟಿಂಗ್ ಈಸಿ ಅನಿಸಿರ್ಬೋದು. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. Thank you so much.